ಎಲ್ಲ ಉದು ಹೋಗುತ್ತೆ ಎಲೆ ಹೋಗುತ್ತೆ ಆಮೇಲೆ ಮಳೆಗಾಲ ಅಂತ ಬರುತ್ತೆ ಎಲೆ ಚಿಗಿರುತ್ತೆ ಹಣ್ಣು ಬಿಡುತ್ತೆ ಅರ್ಥ ಆಯ್ತಾ ಒಂದು ಸಸಿ ಅಂತ ಇದ್ದಿದ್ದು ಕನ್ನಡ ಚಿತ್ರರಂಗ ಬಹಳ ವರ್ಷಗಳಿಂದ ಆಲದ ಮರ ಮೇಲೆ ನೀವು ಇವತ್ತಿಗೆ ಬಿದ್ದು ಹೋಯ್ತು ಸೋತೋಯ್ತು ಗೆಲ್ಸಿ ಮತ್ತೆ ದಾರಿ ಸಿಹಿ ನಾವು ಅರ್ಥ ಮಾಡ್ಕೊಬೇಕಾಗಿರೋದು ಎಲ್ಲ ಚಿತ್ರರಂಗು ಡಿಫರೆಂಟ್ ಅಲ್ಲ ನಿಮಗೂ ಹೇಳ್ತಾ ಇದ್ದೀನಿ ಎ ಪಿ ಅರ್ಜುನ್ ಸೋಲೋದೇ ಗೆಲ್ಲೋದಕ್ಕೆ ನಮ್ಮ ಕನ್ನಡ ಚಿತ್ರರಂಗದಲ್ಲಿ ಎಷ್ಟು ಸಿನಿಮಾ ಸೋತಿದೆ ಬಿಗಿನಿಂಗ್ ಇಂದ ಹೇಳಿದ ಇಲ್ಲಿವರೆಗೂ ಎಪ್ಪತ್ತು ವರ್ಷ ಚಂದ್ರ ಆಗಿದೆಯಾ ಎಷ್ಟು ಸಿನಿಮಾ ಸೋತಿದೆ ಗೆಲುವಿಂತ ಜಾಸ್ತಿ ಎಷ್ಟು ಸಿನಿಮಾ ಗೆದ್ದಿದೆ ಆದರೆ ಕನ್ನಡ ಚಿತ್ರರಂಗ ಎಷ್ಟು ದೃಢವಾಗಿ ನಿಂತಿದೆ ನಾವು ಇಲ್ಲಿ ನಿಂತ್ಕೊಂಡ್ಬಿಟ್ಟು ಸೋಲ್ತಾ ಇದೆ ಗೆಲ್ಸಿ ಗೆಲ್ಸಿ ಅಂತ ಕರ್ನಾಟಕದಲ್ಲಿ ನಿಂತ್ಕೊಂಡು ನಮ್ಮ ಕನ್ನಡ ಜನತೆ ಕೇಳದೆ ಮೊದಲೇ ತುಂಬ ನಿಮ್ಮ ಅಮ್ಮಲ್ಲಿ ಕೆಲಸ ಮಾಡಿ ನಮ್ಮ ಜನನ ನಂಬಿ ನಮ್ಮ ಭಾಷೆನ ನಂಬಿ ನೋಡಕ್ ಆಗ್ತಾ ಇದ್ರೆ ನೋಡಕ್ ನಾಳ ಮನೆಯಲ್ಲಿ ಚೆನ್ನಾಗಿ ಅಡುಗೆ ಮಾಡಲ್ವಾ ಮನೆ ಚೆನ್ನಾಗಿ ಅಡುಗೆ ಮಾಡಲ್ವ ಹಾಗಂತ ಹೋಟ್ಲಲ್ಲಿ ಊಟ ಮಾಡಿದ್ವ ನೀವು ಹೋಟ್ಲಲ್ಲಿ ಊಟ ಮಾಡಿದ್ ಮಾತ್ರ ವಾಪಸ್ ಮನೆಗೆ ಹೋಗಿದ್ವ ಅವರ ಗಾಳಿ ಅಂತ ಅವ್ರು ಬರುತ್ತೆ ಇವತ್ತಿಗೆ ಸಿನ್ಮಾ ಸೋಲೋದಕ್ಕೆ ಏನೋ ಒಂದು ಕಾರಣ ಆಗೋಯ್ತು ಅನ್ನೋದಕ್ಕಿಂತ ಹೆಚ್ಚಾಗಿ ಕೆಲವು ಟೈಮ್ ಒಳ್ಳೊಳ್ಳೆ ಸಿನ್ಮಾಗಳು ಬಂದಿರಲ್ಲ ಅದು ಒಂದೇ ಸ್ಟ್ರೆಚ್ಚಾಗಿರ್ತವೆ ಒಂದು ಗಾಡಿ ಬರೋಕೆ ಸ್ಟಾರ್ಟ್ ಆದ ತಕ್ಷಣ ಗೊತ್ತಾಗುತ್ತೋ ಈ ಗಾಳಿ ಸ್ಟಾರ್ಟ್ ಆಯ್ತು ಮಳೆಗಾಲ ಸ್ಟಾರ್ಟ್ ಆಯ್ತು ಕರೆ ಈಗ ಈ ಟ್ರೈಲರ್ ನೋಡ್ತಿರ ಟ್ರೈಲರ್ ನೋಡ್ಬೇಕಾದ್ರೆ ವಿನಯ್ ನಮ್ಮ ಹುಡುಗ ರಾಕಣ್ಣ ನಮ್ಮೆಲ್ಲ ಸೈಡ್ಗಿಡವ ನೋಡಿದ ತಕ್ಷಣ ನಮಗೆ ಕುತ್ಕೊಂಡು ನಮಗೆ ಒಂದು ಫೀಲ್ ಆಗ್ಲಿಲ್ಲ ಈಗ ಪಾ ಎಂತ ಟ್ರೈಲರ್ ಅಂತ ಅನ್ಸುತ್ತೋ ಅನ್ಸಂತ ಅವಾಗ್ಷ ಅದ್ ನೋಡಿದ್ಮೇಲೆ ಇಷ್ಟೇ ಅನ್ಬೇಕಾಗಿರೋದಿಷ್ಟೇ ಮಾಡ್ಬೇಕಾದ್ ಕೆಲಸಗಳು ನಮ್ಮಿಂದಲೂ ತಪ್ಪಾಗಿದೆ సుదీప్ సార్ ప్రోత్సహిన్ ఎస్టు ఫేలియర్స్ నైఫ్ అట్ అది దట్ ఈనింగ్ యుట ఒక్క కన్నడ ఇండస్ట్రీ బాళ దొడదు మేడం కన్నడ చిత్రరంగ దొడదు కర్ణాటక దొడదు ఇల్ ఇవతి ఇది ఇసరేను మాల్ ఆఫ్ ఏషియా కరెక్ట్ ಇಲ್ಲಿ ಬಂದಿರೋರಲ್ಲ ಏನು ಏಷ್ಯಾ ಬೇರೆ ದೇಶದಿಂದ ನಮ್ಮ ನಮ್ಮೂರ ಮಧ್ಯದಲ್ಲಿ ಹೋಗ್ಬೋದು ಕನ್ನಡ ಬೆಳೆಸಿ ಕನ್ನಡ ಬೆಳೆಸಿ ಅಂತ ಹೇಳಕ್ ಹೋಗ್ಬೇಡಿ ಅರ್ಥ ಇದೆ ಕನ್ನಡ ಬೆಳೀತಾ ಇದೆ